ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಫ್ರೆಂಡ್ಸ್, ಸರಿ ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಅವಾಗ 8:55 ಆಗುತ್ತೆ. ನಿನ್ನೆ ಹೇಳ್ದಂಗೆ ಇಲ್ಲಿದ್ದ ಪಿಕಪ್ಪು ಅರ್ಧ ಕಿಲೋಮೀಟ್ರ್ ಐತೆ. ಡ್ರಾಪ್ ಬಂದ್ಬಿಟ್ಟು ಏರ್ಪೋರ್ಟು ಹಳ್ಳಿ ಹತ್ರ ಇದ್ದ ಏನೋ ಅಲ್ಯೂಮಿನಿಯಂ ಮೆಟೀರಿಯಲ್ ಐತಂತೆ. ಬನ್ನಿ, ಪಿಕಪ್ ಹತ್ರ ಹೋಗಿ ಲೋಡ್ ಮಾಡ್ಕೊಂಡು ಹೋಗೋಣ. ಇದೇ ರೋಡು, ಅಲ್ಲಿ ಆಟೋ ಬರ್ತಾಯಿತ್ತು ನೋಡಿ, ಅಲ್ಲಿ ಲೆಫ್ಟ್ ಎತ್ಕೊಂಡು ಹೋಗ್ಬೇಕು ಪಿಕಪ್ ಹತ್ರ. ಅಲ್ಲಿ ಕಾಣಿಸ್ತೈತೆ ನೋಡಿ, ಅಲ್ಲಿ ಇದೇ ಬಿಲ್ಡಿಂಗ್ ಲೋಡ್ ಮಾಡೋದು. ಅದೇ ಮೇಯ್ನ್ ರೋಡು. ಇವಾಗ ತಾನೇ ಬಂದಿದ್ದೀನಿ ಪಿಕಪ್ ಲೊಕೇಶನ್. ಟೈಮ್ 9 ಗಂಟೆ ಆಗೈತೆ. ಹಿಂದೆಗಡೆ ಲೋಡ್ ಮಾಡ್ತಾ ಇದ್ದಾರೆ. ಫಸ್ಟ್ ಡ್ಯೂಟಿ ಪರ್ಸ್ನಲ್ ಇದು. ಎಲ್ಲ 10 ನಿಮಿಷಕ್ಕೆ ಲೋಡ್ ಮಾಡೋರೆ. ಎಲ್ಲ ಅಲ್ಯೂಮಿನಿಯಂ ಪೈಪ್ ಥರದ್ದು. ಎಲ್ಲ ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅವರು ಒಬ್ಬ ಹುಡುಗ ಬಂದರೆ, ಇನ್ನೊಬ್ರು ಹಿಂದೆಗಡೆ ಬರ್ತಾರೆ. ಬನ್ನಿ, ಇಲ್ಲಿಂದ ಟೈಮ್ ಹೋಗಿ 9:15 ಆಗೈತೆ. ಇಲ್ಲಿಂದ ಸೀದಾ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ. ಜಾಸ್ತಿ ಐಟಮ್ ಏನಿಲ್ಲ, ಕಡಿಮೆ ಐಟಮ್. ಬನ್ನಿ ಹೋಗೋಣ. ಗುಟ್ಟೆ ಬಸವಣ್ಣನ ದೇವಸ್ಥಾನ ಆರ್ಚ್ ಒಳಗಡೆ ಹೋಗ್ಬೇಕು. ಹಿಂಗೆ ಹೋದರೆ ಜನಪ್ರಿಯ ಹೋಗುತ್ತೆ, ಈ ಕಡೆ ಚಿಕ್ಕಬಾಣಾವರ. ಹಿಂಗೆ ಯಲಹಂಕ ಒಂದೇ ರೋಡು. ಇಲ್ಲಿಂದ ಇನ್ನೊಂದು ಕಿಲೋಮೀಟ್ರ್ ಐತೆ, ಅಲ್ಲಿ ಯೂ ಟರ್ನ್ ಮಾಡ್ಕೊಂಡು ಹೋಗ್ಬೇಕು. ಚಿಕ್ಕಜಾಲ, ಚಿಕ್ಕಜಾಲ ಇದ್ದು ಹೊಳೆವಾಸಿ ರೋಡ್. ಇಲ್ಲೇ ಯೂ ಟರ್ನ್ ಮಾಡ್ಕೊಂಡು ಹೋಗ್ಬೇಕು. ಅಲ್ಲಿ ಮುಂದೆ ಲೆಫ್ಟ್ ಅಂಡರ್ ಪಾಸ್ ಇದೆ. ಲೆಫ್ಟ್ ಎತ್ಕೊಂಡು ತಿರ್ಗಿ ಆ ಕಡೆ ಸರ್ವಿಸ್ ರೋಡ್ ಬರಬೇಕು. ಓಲಾ ಪಾರ್ಕಿಂಗ್ ಸಿಗ್ನಲ್. ಆ ಕಡೆ ಎಲ್ಲ ರೈಟ್ ಸೈಡ್ ಇರೋದೆಲ್ಲ ಓಲಾ ಪಾರ್ಕಿಂಗ್. ಇದು ಓಲಾ ಇದು. ಇದೇ ಬಿಲ್ಡಿಂಗು. ಟೈಮ್ ಅವಾಗ 10:40 ಆಗೈತೆ. ಹಿಂದೆಗಡೆ ಅನ್ಲೋಡ್ ಮಾಡ್ತಾ ಇದ್ದಾರೆ. ಬನ್ನಿ ಬನ್ನಿ, ಎಲ್ಲ ಅನ್ಲೋಡ್ ಆಯಿತು. ಟೈಮ್ ಅವಾಗ 11:50 ಆಗೈತೆ. 11:50ಕ್ಕೆ ಇಷ್ಟೊತ್ತು ವೆಯ್ಟ್ ಮಾಡಿದೆ. ಸೆಂಟ್ರ್ನಾಗೆ ಒಂದು ಎರಡು ಡ್ಯೂಟಿ ಬಂದವು. ಒಂದು ಇದಕ್ಕೆ ಬಿತ್ತು ಒಂದು ಡ್ಯೂಟಿ. ಒಂದು ಡ್ಯೂಟಿ ದೌಸ್ಪೇಟೆ ಬಂತು, ಅದು ಹ್ಯಾಂಡ್ಸ್ ಅಪ್ ಆಗಿಲ್ಲ, 10 ಸೆಕೆಂಡ್ ಡಿಲೇ ಇರೋದಕ್ಕೆ. ತಿರ್ಗಾ ಅದಾಗಿ ಒಂದು 5 ನಿಮಿಷಕ್ಕೆ ತಿರ್ಗಾ ಒಂದು ಬಂತು ಇದಕ್ಕೆ ಬನಶಂಕರಿಗೆ 1300 ರೂಪಾಯಿ, ಅದು ಬರಲಿಲ್ಲ. ಇವಾಗ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದ್ಬಿಟ್ಟು ಇಲ್ಲೇ ಏರ್ಪೋರ್ಟು, ಡ್ರಾಪ್ ಬಂದ್ಬಿಟ್ಟು ಇಲ್ಲೇ ಟರ್ಮಿನಲ್ 1 ಇದೆ, ಟರ್ಮಿನಲ್ 2ಗೆ. ಏನೋ ಒಂದು ಆರು ಬಾಕ್ಸ್ ಇದಾವಂತೆ ಬಟ್ಟೆ ಬ್ಯಾಗು. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಅಂತ ಹೇಳಿದ್ರೆ 310 ರೂಪಾಯಿಗೆ ಏನೋ ಡ್ಯೂಟಿ ಬಿದ್ದೈತೆ. ಬನ್ನಿ ಪಿಕಪ್ ಲೊಕೇಶನ್ ಹತ್ರ ಹೋಗೋಣ. ಇಲ್ಲಿಂದ 3 ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್. ಈಗ ಹಿಂಗೆ ಹೋಗ್ಬೇಕು ಟರ್ಮಿನಲ್ 2ಗೆ. ಇದು ಟರ್ಮಿನಲ್ 2. ಹಿಂದಗಡೆ ರಿವರ್ಸ್ ಆಗಿ ನಿಲ್ಸಿದ್ರೆ ಟೈಮ್ ಅವಾಗ 11:25 ಆಗೈತೆ. ಲೋಡ್ ಮಾಡ್ತಾ ಇದ್ದಾರೆ, ಬಾಕ್ಸ್ ಲೋಡ್ ಮಾಡ್ತಾ ಇದ್ದಾರೆ ಗಾಡಿಗೆ. ಎಲ್ಲ ಲೋಡ್ ಆಗೈತೆ. ಇಲ್ಲಿಂದ ಡ್ರಾಪ್ ಲೊಕೇಶನ್ ಬರೀ 2 ಕಿಲೋಮೀಟ್ರು, ಪಿಕಪ್ 3 ಕಿಲೋಮೀಟ್ರು, ಡ್ರಾಪ್ 2 ಕಿಲೋಮೀಟ್ರು. ಬನ್ನಿ ಹೋಗೋಣ. ಲೋಡ್ ಆಗೈತೆ, ಏಳೇ ಏಳು ಬಾಕ್ಸ್. ಅಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಗ್ಬಿಟ್ಟೈತೆ. ಫುಲ್ ಮಳೆ ನೋಡಿ, ಫ್ಲೈಟ್ ನಿಂತಿರೋ ಎಕ್ಸಾಕ್ಟ್. ಮೊನ್ನೆ ಬಂದಿದ್ದು ಇದೇ ಬೇಸ್ಮೆಂಟ್ಗೆ. ಇವಾಗ ಹೋಗ್ತಾ ಇದೀನಿ ಡ್ರಾಪ್ಗೆ. ಒಬ್ಬರು ಪಿಕಪ್ ಇಲ್ಲ. ಇದೆಲ್ಲ Taj hotel, airport Taj hotel. Full ಮಳೆ ಅಂದರೆ ಮಳೆ. ಟರ್ಮಿನಲ್ 1 ಡ್ರಾಪ್ ಗೂಡ್ಸ್ ಗಾಡಿಗೆ. ಅಲ್ಲಿ ಡ್ರಾಪ್ ಏರ್ಪೋರ್ಟ್ ಮುಂದೆ, ಇಲ್ಲಿ ಮುಂದೆ ರೈಟು. ಮ್ಯಾಗಡೆ ಪ್ಯಾಸೆಂಜರ್ ಡ್ರಾಪು, ಕೆಳಗಡೆ ಐಟಮ್. ಇದೇ ಬಿಲ್ಡಿಂಗ್ ಇವಾಗ ತಾನೇ ಬಂದಿದ್ದೀನಿ. ಟೈಮ್ ಅವಾಗ 12:40 ಆಗೈತೆ. ರಿವರ್ಸ್ ಹಾಕಿ ನಿಲ್ಸಿದ್ದೀನಿ. ಅದು ಡ್ರಾಪ್ ಮಾಡಿ ಸೀದಾ ತಿರ್ಗಾ ಅಲ್ಲೇ ಆ ಕಡೆ ಎಲ್ಲ ಹೋದ್ರೆ ಸುತ್ತಾಕೊಂಡು ಹೋಗುತ್ತೆ ಅಂತ ಅನ್ಕೊಂಡು ತಿರ್ಗಾ ಇಲ್ಲೇ ಹೋಗ್ತಾ ಇದೀನಿ. ಇಲ್ಲೇ ಸೈಡ್ಗೆ ಹಾಕಮಣ ಅಂತ ಇಂಡಿಯನ್ ಪೆಟ್ರೋಲ್ ಬಂಕ್ ಹತ್ರ. ಏರ್ಪೋರ್ಟಾಗ ಗೂಡ್ಸ್ ಗಾಡಿ ಎಲ್ಲ ಇಲ್ಲೇ ಪಿಕಪ್ಪು ಡ್ರಾಪು, ಲೋಡಿಂಗು ಅನ್ಲೋಡಿಂಗ್ ಇಲ್ಲೇ ಮಾಡೋದು. Blue blue corporate. ಇಲ್ಲಿ ಹೋಗಿ ಸ್ಲಿಪ್ ಕೊಡ್ತಾರೆ, ಒಳಗಡೆ ಎಂಟ್ರಿ. ಇಲ್ಲೇ 2:30 ತನಕ ವೆಯ್ಟ್ ಮಾಡಿದೆ. ಇಲ್ಲಿ ಯಾವುದೇ ಡ್ಯೂಟಿ ಬೀಳಲ್ಲ ಅಂತ ಸೀದಾ ಹೋಗ್ತಾ ಇದ್ದೀನಿ. ಚಿಕ್ಕಜಾಲ ಕಡೆ ಹೋದರೆ ಯಾವುದಾದ್ರೂ ಒಂದು ತಗ್ಲಾಕಂತೈತೆ ಅಂತ ಹೋಗ್ತಾ ಇದ್ದೀನಿ ಸೀದಾ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸರಿ.
ಬಿದ್ದೇ ಬೀಳ್ತವೆ, ಒಂದೊಂದ್ಸರಿ ಬೀಳೋದೇ ಇಲ್ಲ. ಅವಾಗ ಎರಡು ಡ್ಯೂಟಿ ಬಂದಿದ್ದು ಚೆನ್ನಾಗಿರೋದು, ಬರಲಿಲ್ಲ. ಬರ್ರಿ ಹೋಗೋಣ, ಏನು ಮಾಡೋಣ ಇಲ್ಲಿ. ಚಿಕ್ಕಜಾಲ ರೈಲ್ವೆ ಟ್ರ್ಯಾಕ್ ಹತ್ರ ಬಂದಿದ್ದೀನಿ. ನೋಡೋಣ ಎಷ್ಟೊತ್ತಿಗೆ ಡ್ಯೂಟಿ ಬೀಳ್ತಾವೆ. ಅಲ್ಲಿ ಮುಂದೆ ಲೆಫ್ಟ್ ಸೈಡ್ ಎಲ್ಲ ನಾನು ನೆರಳಿರತ್ತಾಗ ಹಾಕೋಣ. ಇಲ್ಲೇ ಟೈಮ್ 6:30 ತನಕ ಇಲ್ಲೇ ಕಾಯ್ದೆ, ಡ್ಯೂಟಿನೇ ಬರಲಿಲ್ಲ. ನಾನು ಎಷ್ಟು ಅಂತ ಕಾಯೋಣ, ಕಾಯ್ದೆ ಕಾಯ್ದೆ ಸಾಕಾಯಿತು. ಇಲ್ಲಿ ಯಲಹಂಕ ಮೇನ್ ಟ್ರ್ಯಾಕ್ ಹತ್ರ ಹೋಗ್ತಾ ಅದು ಬೀಳಲ್ಲ ಆಲ್ಮೋಸ್ಟ್ ಟೈಮಿಂಗ್ಸ್ ಇರೋದಕ್ಕೆ. ಬನ್ನಿ ಹೋಗೋಣ. ಮತ್ತು ಕತೆ ನೆನ್ನೆನೂ ಅಲ್ಲೇ ಡ್ಯೂಟಿನೇ ಇರಲಿಲ್ಲ, ಇವತ್ತು ಇಲ್ಲಿ ಸರೋಯ್ತು ನಮ್ಮ ಕತೆ. ಡೈಲಿ ಟೈಮಿಂಗ್ಸ್ ಇದ್ದರೆ ಹಿಂಗೆ ಹಣೆ ಬರ. ಈ ವಾರ ಆದಷ್ಟು ಚೆನ್ನಾಗಿ ಡ್ಯೂಟಿ ಮಾಡಬೇಕು. ಟೈಮ್ 8 ಗಂಟೆ ಆಗೈತೆ, ಇವಾಗ ತಾನೇ ಬಂದಿದ್ದೀನಿ. ಟೋಟಲ್ ಎರಡೇ ಡ್ಯೂಟಿ, ಒಂದು ಪರ್ಸ್ನಲ್ಲು ಒಂದು porter. 305 ರೂಪಾಯಿದೊಂದು, 1,500ದು ಒಂದು ಪರ್ಸ್ನಲ್ಲು.